ಆಕಳಿಗೆ ತಿನ್ಸಾಕತ್ತಾನ. ಗೋಮಾತಾಗ ಭಾಳ ಅಂತಾರೆ ಈ ಕಡೆ ಎಲ್ಲ. ಕೇದಾರ್ನಾಥ್ ಉಳ್ದಿ ನಮ್ಗ ಇವಾಗ ಸೋನ್ಪ್ರಿಯ, ಕೇದಾರ್ನಾಥಿಗೆ ಹೋಗಲ್ಲ, ಸೋನ್ಪ್ರಿಯ ಆಗ್ಬೇಕು. ಯಾಕಂದ್ರೆ ಅಲ್ಲಿ ತನಕ ಗಾಡಿಗಳು ಹೋದಲ್ಲ. 791 ಕಿಲೋಮೀಟರ್, 791 ಕಿಲೋಮೀಟರ್ ಇಲ್ಲಿ ನೋಡ್ರಿ ಈಗ ನಾನು. भैया, thank you so much यहाँ तक लिफ्ट देने के लिए. ಫ್ರೀ ನೋಡ್ರಿ, ಲಾರಿ ನಡ್ಸಕತ್ತದ. हमारी प्री लॉरी चला रही भैया के साथ. ಏ ಪ್ರೀ, ನಡ್ಸಂಗಿದ್ದೆ. ಇದು ನೋಡಿ, ಲಾರಿ ನಡ್ಸಕ್ ಕೊಂಡಾಗದ ಪ್ರೀ. ಜೈ ಶ್ರೀರಾಮ್, ಹೊಸ guys, welcome back to the my new vlog. ಇವಾಗ ನಾವಿರೋದು MP ಒಳಗ. ನಮ್ಮ ಪ್ರೀ ಇಲ್ಲಿ ಮಕ್ಕೊಂದದ. ಇವಾಗ ಏ ಲಾರಿದದ ಅಂಕಲ್ ವಾಟರ್ ವಾಶ್ ಮಾಡ್ಸಕತ್ತ. ನಾಷ್ಟ ಮಾಡಕ್ ಕರೆಗತ್ತಾರ ಅಂಕಲ್, ಹೋಗ ಹೊರಗೆ ನಾಷ್ಟ ಮಾಡೋ. ನೋಡ್ರಿ, ಇಲ್ಲಿ ತಳಗಿಳಿದ್ವಿ, ನಾಷ್ಟ ಮಾಡಕ್ ಹೊಂಟ್ವಿ. ಇಲ್ಲಿ ನೋಡ್ರಿ ಈಗ. ಫ್ರೀ ಲಾರಿ ಒಳಗೆ ಫುಲ್ ಕಂಫರ್ಟೇಬಲ್ ಆಗಿಬಿಟ್ಟದ. ಮನ್ಯಾಗ ತಿರುಗಾಡಿದಂಗೆ ತಿರುಗಾಡಕತ್ತ ಲಾರಿ ಒಳಗೆ. ಅಂಕಲ್ ಗ್ವಾಲಿಯರ್ ತಗೋತಾನೆ. ನೀವು ಸಾಯಂಕಾಲ ತನಕ ಗ್ವಾಲಿಯರ್ದಾಗ ಇರ್ತೀವಿ. ಅಲ್ಲಿಂದ ಮತ್ತೆ ನಮ್ಮ ಲಿಫ್ಟ್ ಸ್ಟಾರ್ಟ್ ಮಾಡ್ಬೇಕು ಹೇಳೋದು. ಪ್ರೀ ಲಾರಿ ಇಲ್ಲಿ ತೊಳೆಕತ್ತಾರ. ನಮ್ಮ ಪ್ರೀ ಇಲ್ಲಿ ಮಕ್ಕ. ಪ್ರೀ ಇಲ್ಲಿ ನೋಡಿ, ಪ್ರೀ ಇಲ್ಲಿ ನೋಡಿ, ವಿಡಿಯೋ ತಗೊಂಡು ಶರ್ಟ್ ಹಾಕ್ಸಿ ಹಂಗ ಕಾಣಕತ್ತ ನೋಡಿ. ಇಲ್ಲಿ ಲಾರಿ ತೊಳೆಕತ್ತಾರ. ಇದು ಪೂರಾ ಲೈನ್ ವಾಟರ್ ವಾಶ್ ಅದ ಪೂರಾ ಲಾರಿಗಳು. ಇದು ಲಾರಿ ಬರೀ 200 ರೂಪಾಯಿದಾಗ ತೊಳ್ಸಕತ್ತಾನೀತ. ನಮ್ ಕಡೆ 500 600 ರೂಪಾಯಿ ಕೇಳ್ತಾರೆ, ಬರೀ 200 ರೂಪಾಯಿದಾಗ ತೊಳೆಕತ್ತಾರ MPದಾಗ. MP ಒಳಗಿದ್ವಿ ನಾವು. ಇವತ್ತು ಸಾಯಂಕಾಲ ತನಕ ಗ್ವಾಲಿಯರ್ ತನಕ ಇರ್ತೀವಿ. ಅಲ್ಲಿ ನಿಂತ ಮತ್ತೆ ನಮ್ ಲಿಫ್ಟ್ ಸ್ಟಾರ್ಟ್ ಮಾಡ್ಬೇಕು, ಲಿಫ್ಟ್ ಕೇಳೋದು. ಈ ಲಾರಿ ಗ್ವಾಲಿಯರ್ ತಕ ಹೊಂಟದ ಬರೇ. ಇವಾಗ ನಮಗ ಉಳಿದಿದ್ದು ಎಷ್ಟು ಕಿಲೋಮೀಟರ್ ಅಂತಂದ್ರೆ ಕೇದಾರ್ನಾಥ್ ಹೇಳ್ತೀನಿ ತಾಳ್ರಿ, ನಿಂದ್ರ ನೋಡ್ತೀನಿ ಇವಾಗ. ರೀ ಹಂಗ್ಯಾಕ್ ಮಾಡಕತ್ತಿಗೆ? ನಮಗ 1141 ಕಿಲೋಮೀಟರ್ ಆಕತ್ತದ ಕೇದಾರ್ನಾಥ್. ಇನ್ನ ಭಾಳಷ್ಟು ದೂರ ಅದ, ನೋಡಮ್ ಏನೇನಾದ ಏನೇನಿಲ್ಲ. ಮುಂಜಾನೆ ನಾಷ್ಟ ಇವೆ ನೋಡ್ರಿ ಈಗ, ಬಜ್ಜಿ, ಜಿಲೇಬಿ, ಗುಲಾಬ್ ಜಾಮೂನ್ ಇವೆ. ಮುಂಜಾನೆ ಮುಂಜಾನೆ ತಿನ್ನೋ ನಾಷ್ಟ ನಾವೇ ತಿನ್ನಮ್. ಮುಂಜಾನೆ ಮುಂಜಾನೆ ಸಿಗೋದಿದೆ ನೋಡ್ರಿ ಈಗ, ಬಾಲುಷಾ ಸ್ವೀಟೇ ಸಿಗ್ತದ. ನಂಬಲ್ಲಿ ಸಿಕ್ಕಂಗೆ ಇಡ್ಲಿ ವಡ ಅವು ಸಿಗಲ್ಲ. ನಂಬಲ್ಲಿ ಮಧ್ಯಾಹ್ನ ಸಿಗ್ತದೆ ಇವೆಲ್ಲ. ಮಧ್ಯಾಹ್ನ ಭೀ ತಿನ್ನಲ್ಲ, ರಾತ್ರಿಗೆಲ್ಲ ತಿಂತಾರೆ, ರಾತ್ರಿ ಅವೆಲ್ಲ ತಿಂತಾರೆ. ಇವೆಲ್ಲ ಇವಾಗ ತಿನ್ನಕತ್ತಾರ. ನಂಬಲ್ಲಿ ಸಿಕ್ಕಂಗೆ ಇಡ್ಲಿ ವಡ ದೋಸೆ ಏನು ಸಿಗಲ್ಲ. ಫ್ರೀ <laughs> ನಾವೇನು ತಿನ್ನಲ್ಲ. ಈಗ ತಿನ್ಸಕತ್ತಾನ. ಗೋಮಾತಾಗ ಭಾಳ ಅಂತಾರೆ ಈ ಕಡೆ ಎಲ್ಲ. ಭಾಳ ನಡೀತಾರೆ, ಭಾಳ ಪೂಜೆ ಮಾಡ್ತಾರೆ. ಎಲ್ಲ ಫುಲ್ಲು ಮಳೆ ನಡದದ ಇಲ್ಲಿ ನೋಡ್ರಿ ಈಗ. ಅಂಕಲ್ ಗಾಡಿ ನಡ್ಸಕತ್ತಾರ, ಇಲ್ಲಿ ಮಕ್ಕೊಂದಾರ. ಫುಲ್ಲು ಮಳೆ. ಇವು MPದಾಗಿದ್ದೀವಿ. ಭಾಳ ಡೇಂಜರ್ ಮಳೆ ನಡದಪ್ಪ ಈ ಕಡೆ. ಪೂರಾ 3-4 ದಿನ ಫುಲ್ ಮಳೆನೇ ಆದಂತ, ಮಳೆ ಕಮ್ಮಿ ಆಗವಲ್ಲ ಅಂತ. ಇವಾಗ ಟೈಮ್ ಆಗ್ಯದ 6:30. ನೋಡ್ತಿರ್ಬೋದು, ಬ್ಲಾಗೇ ಮಾಡಿಲ್ಲ ಇವತ್ತು ಜಾಸ್ತಿ, ಯಾಕಂದ್ರೆ ಲಾರಿಗೆ ಒಳಗೆ ಇದ್ದೀವಿ, ಬ್ಲಾಗ್ ಮಾಡಕ್ ಆಗಿಲ್ಲ. ಫುಲ್ ಮಳೆ ಈ ಕಡೆ ಎಲ್ಲ MP side. ಇನ್ನ MP ಒಳಗೆ ಇದ್ದೀವಿ ಇವಾಗ. ಇನ್ನೊಂದು ನಾವು ಇಳಿಯೋದು ಗ್ವಾಲಿಯರ್ದಾಗ. ಅಷ್ಟೊತ್ತಿಗೆ ಕತ್ತಲಾಗಿರ್ತದ. ನೋಡಮ್ ಗ್ವಾಲಿಯರ್ದಾಗ ಎಲ್ಲ ನೈಟ್ ಸ್ಟೇ ಮಾಡೋದು, ಪೆಟ್ರೋಲ್ ಬಂಕ್ ಎಲ್ಲಿ ಏನ್ ಸಿಗ್ತದ ನೋಡಮ್ಮ. ಆದಷ್ಟು ಯಾವ್ದಾದ್ರು ಗಾಡಿ ಸಿಕ್ತಂದ್ರೆ ನಮ್ಗೆ ಚಲೋ ಆಗ್ತದ. ನಮಗ್ ಇನ್ನ ಉಳಿದಿದ್ದು ಕೇದಾರ್ನಾಥ್ ಎಷ್ಟಂತಂದ್ರೆ ನೋಡಮ್ ತಾಳ್ರಿ. ಇವಾಗ ಕೇದಾರ್ನಾಥ್ ಉಳಿದಿದ್ದು ನಮ್ಗ ಇವಾಗ ಸೋನ್ಪ್ರಿಯ, ಕೇದಾರ್ನಾಥಿಗೆ ಹೋಗಲ್ಲ, ಸೋನ್ಪ್ರಿಯ ಆಗ್ಬೇಕು. ಯಾಕಂದ್ರೆ ಅಲ್ಲಿ ತಕನೇ ಗಾಡಿಗಳು ಹೋದವಲ್ಲ. 791 ಕಿಲೋಮೀಟರ್, 791 ಕಿಲೋಮೀಟರ್ ಇಲ್ಲಿ ನೋಡ್ರಿ ಈಗ ನಾನು. भैया, thank you so much यहाँ तक लिफ्ट देने के लिए. तेलंगाना कौन सा गाँव से चढ़ा है ना मेरे को? हैदराबाद से. हैदराबाद निंತ ग्वालियर तक. Thank you so much भाई, यहाँ तक लिफ्ट देने के लिए. और ये कन्नड़ा ಬರಲ್ಲ, ನಾ ಹಿಂದಿದಾಗ ಮಾತಾಡ್ತೀನಿ. भैया मेरा खाना पीना सब देख लिया, कुछ भी मैं 1 रुपया मेरा हाथ से खर्चा तक भी नहीं हुआ पूरा. भैया खाना तक अपने छोटे भाई को कैसा देखते घर पे, वैसा देख लिया भैया. भैया आपके जैसे मिलते नहीं अभी रास्ते में, आप मेरे को मिल गए बोलते बहुत बड़ा मैं पुण्य करा बोल के समझता. ऐसी अपने कुत्ते को ನಮ್को ನಾಯಿಗೆ, ಯಾಕಂದ್ರೆ ಹಿಂದಿ ಮಾತಾಡ್ಕಂಡು ಅಂತಂದ್ರೆ ಅವ್ರ ಬಗ್ಗೆ ಸ್ವಲ್ಪ ಒಳ್ಳೇದು ಹೇಳ್ಬೇಕಲ್ಲ, ಅವ್ರಿಗೆ ಅರ್ಥ ಆಗ್ಬೇಕಲ್ಲ. ಅದ್ರ ಸಲಕ ನಾವು ಕನ್ನಡಿಗರು, ನಾ ಕನ್ನಡ ಬಿಟ್ಟು ಕೊಡಲ್ಲ, ಯಾಕಂದ್ರೆ ಅದಕ್ಕೆ ಅರ್ಥ ಆಗ್ಲಿಲ್ಲ ಅಂತ ನಾನು ಹೇಳಿದೆ. ನಮ್ಮ ಪ್ರೀಗಿ ನನಗ ನಮ್ಮ ಎಲ್ಲ ಪಾಪ ಮನ್ಯಾಗ ಸಣ್ಣ ತಮ್ಮನವ್ರು ಹೆಂಗ್ ನೋಡ್ತಾರ ಹಂಗ ಟ್ರೀಟ್ ಮಾಡ್ಯಾನ ಪಾಪ. ಏನ್ ಬಿರ್ಲಿ ಸಣ್ಣ ತಿನ್ನೋದಿರ್ಲಿ, ನೀನ್ ಏನ್ ಟೆನ್ಷನ್ ತಗೋಬೇಡ, ಊಟ ಮಾಡ, ಹಾಲು ಕುಡು. ಫ್ರೀಗೆ ಹಾಲು ತಂದು ಕೊಟ್ಟನ, ಎಲ್ಲ ತಂದು ಕೊಟ್ಟನ ಪಾಪ ನನಗ್. ಇವಾಗ ಗ್ವಾಲಿಯರ್, ಅವ್ರ ಗ್ವಾಲಿಯರ್ ಕಿತ್ನಾ ದೂರ?
35 किलोमीटर।
ಇನ್ನ 30 ಕಿಲೋಮೀಟರ್. आप वहां से और 30 किलोमीटर आगे.
हाँ।
ಅವ್ರ 60 ಕಿಲೋಮೀಟರ್ बैठता ना ಗಾಡಿ. ಇನ್ನೊಂದು 60 ಕಿಲೋಮೀಟರ್ ಗಾಡಿ ಕೂಡ್ತೀನಿ. ಅಲ್ಲಿಂದ ಮತ್ತೆ ಇಳಿದು ಲಿಫ್ಟ್ ಕೇಳಕ ಸ್ಟಾರ್ಟ್ ಮಾಡ್ಬೇಕು. ಬಾಡಿ ಫುಲ್ ಪೇನ್ ಆಗತ್ತ, ಬೆನ್ನೆಲ್ಲ ಹಿಂದ್ಗಡೆ. ಇಲ್ಲಿ ನೋಡ್ರಿ ಈಗ ವ್ಯೂ ಜಬರ್ದಸ್ತ್ ಇತ್ತು. ನಾ ಮಕ್ಕೊಂಡ್ ಬಿಟ್ಟಿದ್ದೆ, ಯಾಕಂದ್ರೆ ಸ್ವಲ್ಪ ಸರ್ದಿ, ಪ್ರೀ ಸರ್ದಿ ಆಗ್ಬಿಟ್ಟದ. ಪ್ರೀ ಮಕ್ಕೊಂದ, ಪ್ರೀ ಮಕ್ಕೊಂದ್ ಎಬ್ಸದ ಯಾಕ ಎದ್ದ. ಇಲ್ಲಿ ಹೋಗಿ ಬಂದ, ಇಲ್ಲಿ ಬಂದು ಕೂಡ್ತಾಳ. ಇಲ್ಲಿ AC ಬರ್ತಾ, ಅಲ್ಲಿ ಬಂದು ಕುಂತ್ರೆ ಅಂಕಲ್ ಫ್ಯಾನ್ ಚಾಲು ಮಾಡಿ ಬಿಡ್ತಾನೆ AC. ನಮ್ ಪ್ರೀ ತಣ್ಣಗ ಅನಸ್ತದ. ಪಾಪ ಭಾಳ ನೋಡಿದ ನನಗೆ ಬಿ ಅವ್ರ ತಮ್ಮನ್ ತರ ನೋಡಿದ, ಏನ್ ಅನ್ಸಿಲ್ಲ. ಈ ಕಡೆ ಎಲ್ಲ ನೀರ್ ಪೀರ್ ಎಲ್ಲ ತುಂಬಿಗವ, ಬಿಲ್ಡಿಂಗ್ ಮುಳುಗೋಗ. ಯಾಕಂದ್ರೆ ಇವಾಗ ಫುಲ್ ಕಂಟಿನ್ಯೂ ಅದಿಲ್ಲ MP ಒಳಗ, ಮಧ್ಯಪ್ರದೇಶದಾಗ ಫುಲ್ ಮಳೆ. ಮಳೆ ನಿಂತಾನೆ ಭಾಳ ತಕ್ಲೀಫ್ ನಡ್ದ. ನೋಡಮ್ ಸೀನ್ ಏನೇನ್ ಆತದ ಏನೇನಿಲ್ಲ ಮುಂದಿನ ತಕ. <laughs> ಪ್ರೀ ನೋಡ್ರಿ ಲಾರಿ ನಡ್ಸಕತ್ತದ. हमारी प्री लॉरी चला रही भैया के साथ. ಏ ಪ್ರೀ, ನಡ್ಸಂಗಿದ್ದೆ. ಇದು ಲಾರಿ ನಡ್ಸಕ್ ಕೊಡಕತ್ತ. ಪ್ರೀ, ಪ್ರೀ, ಪ್ರೀ ಲಾರಿ ನಡ್ಸಕತ್ತೆ. ಏ ಪ್ರಿಯಾ, ಸ್ಟೇರಿಂಗ್ ಮೇಲೆ ಕಾಲಿಟ್ಟೆ ಅಲ್ಲ ಪ್ರೀ.
ಹಾ ಪ್ರಿ, ಇವಾಗ ಊಟ ಮಿಕ್ಸ್ ಮಾಡಿದ್ದೀವಿ. ನಮ್ಮ ಪ್ರಿ ಉಣಕತ್ತವ ಡಿಗ್ರಿ ಮತ್ತು ರೈಸ್. ರೈಸ್ ಇಲ್ಲ, ಜೀರಾ ರೈಸ್ ಉಣಕತ್ತ. ಲಾರಿ ಒಳಗೆ ಮಕ್ಕೋಗತ್ತೀವಿ ಇವತ್ತ, ಇದೇ ಲಾರಿ ಒಳಗೆ. ಪ್ರಿ ಕೈಲೇನೆ ತಿನ್ನಿಸ್ಬೇಕಾದ್ರೆ, ಇದ್ರ ತಿನ್ನಲ್ಲ. ಏ, ಸ್ವಲ್ಪ ಅದು ಪ್ರಿ, ಈಗ ಇಷ್ಟೇ ಇಷ್ಟು ಉಳ್ದದ ಇಷ್ಟೇ ಇಷ್ಟೇ ಅದಾಗ ಇಷ್ಟೇ ಅದಮ್ಮ ಪ್ರಿ, ಇಷ್ಟೇ ಈಗ ಇಷ್ಟೇ ಅದು. Very good. ಸ್ವಲ್ಪ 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 ಉಣಮ್ಮ. ರೈಸ್ ಒಟ್ಟು ಮುಟ್ಟಲ್ಲ ಅದಾಗ. ಇಷ್ಟೇಗೆ ಪ್ರೀ, ಇಷ್ಟು ಉಂಡ್ರೆ ಆಯ್ತು, ನೀರು ಕುಡಿದು ಉಣವಂತ. ಬಾಸ್ಮತಿ ರೈಸ್ ಅದ ಇಲ್ಲಿಗ ಪೂರಾ. 120 ರೂಪಾಯಿ ರೈಸ್, ಜೀರಾ ರೈಸ್ ಅದು. ಕೈ ನೆಕ್ತೆ ಇಲ್ಲಿ ಉಣ ಅಂದ್ರೆ ಕೈ ನೆಕ್ತೆ ಪ್ರಿ. ಉಣೇ, ಕೈ ನೆಕ್ಕಬೇಡ ಪ್ರಿ, ಊಟ ಮಾಡು. ಉಣೇ ಪ್ರಿ, ಈಗ ಇಷ್ಟೇ ಅದು. ಜಲ್ ಜಲ್ದಿ ಉಣು, ಜಲ್ ಜಲ್ದಿ ಉಣಗ. ನಮ್ಮ ಪ್ರಿ ಊಟ ಮಾಡಿದ್ದೆ, ಇವಾಗ ನಮ್ಮ ಊಟ. ಪ್ರಿ ಉಣಿಸಿದೆ, ಇವಾಗ ನಾನು ಊಟ ಮಾಡಕತ್ತೀನಿ. ಇದ್ರಾಗ ಏನದ? ಉಂಡೆಲೇ ಇವಾಗ ಮತ್ತೆ ಉಣ್ದೆ. ಉಣು, ನಿನ್ಕಿಂತ ಹೆಚ್ಚಿಗೆ ನಾನು ಇದ್ದಿದ್ದು ಒಂದೇ ಇದ್ದಿ ಜೀವ ನನ್ನ. ಚಪಾತಿ, ಚಪಾತಿ ಅದ ಇದ್ರ. ಚಪಾತಿ ಅದ. ಎಷ್ಟೋ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಚಪಾತಿ ಅಪ್ಪ. ಆರು ಚಪಾತಿ, ರೈಸು, ಉಳ್ಳಾಗಡ್ಡಿ, ಬೇಳೆ. ಉಣಮ್ ಇವಾಗ ನಾವು. ಹಸು ಫುಲ್ ಆಗ್ಯದ ನನಗಂದ್ರೆ. ಮಧ್ಯಾಹ್ನ ಊಟನೇ ಮಾಡಿಲ್ಲ, ಇವಾಗ ಮಾಡಕತ್ತೀವಿ. ಮುಂಜಾನೆ ನಾಷ್ಟ ಮಾಡಿದ್ವಲ್ಲ, ಅದೇ ನೀವೆಲ್ಲರೂ ನೋಡಿದ್ರೆ ಅದೇ ನಾಷ್ಟ. ಅದು ಬಿ ಮುಂಜಾನೆ ಬಜ್ಜಿ, ಅದು ಒಂದೇ ತಿಂದಿನಿ, ಮತ್ತೆ ಏನು ಬಿ ತಿಂದಿಲ್ಲ. ಇವಾಗ ರಾತ್ರಿ 8 ಆಗ್ಯದ. ಉಣಮ್ಮ. ಪ್ರಿ ಊಟ ಮಾಡ್ತೀವಿ, ಪ್ರಿ ಮಕ್ಕೊಂದಳ. ನಾನು ಫ್ಯಾನ್ ಹಚ್ಚಿ ನಾವು ಊಟ ಮಾಡಿ ಮಕ್ಕೊಂಬಿಡ. ನೋಡಮ್ ಸೀನ್ ಏನಾಗ್ತದೆ ಏನಿಲ್ಲ. ನಮ್ಮ ಪ್ರಿ ನಾವು ಮಕ್ಕೊಂಬಿಡ್ತೀವಿ. ಏನಾಗಿದೆ ಪ್ರಿ? ಹಾಂ, I hope video ಚೆನ್ನಾಗಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಕಡೆ ಕತ್ಗ.